Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಾಯ್, ನಿಜಕ್ಕೂ ಒಂದು ಒಳ್ಳೆ ಸಿನಿಮಾ. ಈಗಿನ ಯೂತ್ಸ್ಗಳಿಗೆ ಎಸ್ಪೆಷಲಿ ಹೇಳ್ತಾ ಇದ್ದೀನಿ, ಹೆಣ್ಣಾಗಲಿ ಗಂಡಾಗಲಿ ಮಸ್ಟ್ ಅಂಡ್ should ಬಂದು ಈ ಸಿನಿಮಾಗಳನ್ನ ನೋಡಿ. ಯಾಕೆಂದರೆ ಒಂದು ಒಳ್ಳೆ ಮೆಸೇಜ್ ಇರೋಂಥ ಸಿನಿಮಾನ ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ಆ, ಹೆಣ್ಣು ಗಂಡಾಗಿ ಆ್ಯಕ್ಟ್ ಮಾಡಿರೋಂಥ ನಮ್ಮ ರೂಪಾ ಮೇಡಮ್.
ಹೆಣ್ಣಾಗೆ ಇದೀನಪ್ಪ, ನೀರಾ ಆರ್ಯ ಹೆಣ್ಣು. I am so proud to be
ಇಲ್ಲ ಇಲ್ಲ, ಈ ಸಿನಿಮಾದಲ್ಲಿ ನಿಜಕ್ಕೂ ನಾವು ನಾವು ನೋಡ್ತಾ ಇದ್ರೆ ಏನಪ್ಪ ಇವ್ರು ಹಿಂಗಿದ್ದಾರೆ, ಇಷ್ಟು ಬ್ಯೂಟಿಫುಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ.
ಕೆಲಸ.
ತುಂಬ ಖುಷಿ ಆಯಿತು. ಎಲ್ಲರೂ ಬಂದು ಸಿನಿಮಾ ನೋಡಿ. Okay, all the very best madam.
Thank you G, so kind.
Thank you, thank you.
Movie ಬಗ್ಗೆ ಹೇಳಬೇಕು ಅಂದರೆ ಲಿಟ್ರಲಿ ನನ್ನ ಕಣ್ಣೀರೇ ಬರ್ತಾ ಇತ್ತು. I couldn't control my tears actually. Ma'am, salute to you, ma'am.
Thank you, so nice of you.
It was amazing movie ಅಂತಲೇ ಹೇಳ್ಬೋದು. Because ನಾನು ನಿಜವಾಗ್ಲೂ ನೀರಾ ಅವ್ರನ್ನೇ ನೋಡಿದೆ ಮೂವಿಲಿ. ತುಂಬ ಚೆನ್ನಾಗಿತ್ತು ಮೂವಿ. ಹಾರ್ಟ್ಲಿ I am very ತುಂಬ ತುಂಬಿ ಬರ್ತಾ ಇದೆ ನನಗೆ. ತುಂಬ ಚೆನ್ನಾಗಿತ್ತು ಮೂವಿ. ಪ್ಲೀಸ್ ಎಲ್ರಿಗೂ ಬಂದು ಈ ಮೂವಿ ನೋಡಿ ಅಂತ ಹೇಳ್ತೀನಿ. ಇಂಥ ಒಂದು ಆರ್ಟಿಸ್ಟಿಗೆ ಸಪೋರ್ಟ್ ಮಾಡಿ, ಇಂಥ ಒಂದು ಮೂವೀಸ್ನ ಸಪೋರ್ಟ್ ಮಾಡಿ, ಇಲ್ಲ ನಮ್ಮ ಕನ್ನಡದವ್ರನ್ನ ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನೇತಾಜಿಗೆ ಗೌರವ ಕೊಡ್ಲಿ ಸಾಕು, ನನ್ನ ದೇಶ ನನ್ನ ನೇತಾಜಿಗೆ.
ಹೌದು, Because ನೀವು ಅದನ್ನ ತೋರಿಸ್ಕೊಟ್ಟಿದ್ದೀರಾ ma'am. It was very really very nice.
Thank my pleasure.
Please, thank you so much.
Thank you dear.
Thanks.
ಯಾದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಈ ದಿನ ವಿಶೇಷವಾಗಿ ನಮ್ಮ ರೂಪಾ ಅಯ್ಯರ್ ಮೇಡಮ್ ಅವರು ಒಂದು ದೇಶಭಕ್ತಿಯ ಒಂದು ಚಲನಚಿತ್ರವನ್ನ ನಮ್ಮೆಲ್ಲ ನಮ್ಮೆಲ್ಲರಿಗೂ ಕೂಡ ತೆರೆ ಮೇಲೆ ನಾವು ನೋಡಿದ್ದೀವಿ. ಇಲ್ಲಿ ಬಹಳ ವಿಶೇಷವಾಗಿ ದೇಹ, ದೇಶ, ದೇವ ಈ ಮೂರು ಕಾನ್ಸೆಪ್ಟ್ ಅಲ್ಲಿ ಮೇಡಮ್ ಅವರು ಬಹಳ ವಿಶೇಷವಾಗಿ ಈ ಚಲನಚಿತ್ರವನ್ನ ಮೂಡಿಸಿದ್ದಾರೆ. ಇದೊಂದು ರಾಷ್ಟ್ರ ಪ್ರಶಸ್ತಿ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತ ಚಲನಚಿತ್ರ ಆಗಲಿ, ಎಲ್ಲರೂ ಕೂಡ ಬಂದು ಈ ಚಲನಚಿತ್ರವನ್ನು ನೋಡ್ಲಿ ಅಂತ ನಾವು ಮಕ್ಕಳ ಕಲ್ಯಾಣ ಸಮಿತಿ ಮತ್ತೆ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ವತಿಯಿಂದ ಇವತ್ತು ನಾವು ಸಿನಿಮಾವನ್ನ ವೀಕ್ಷಣೆ ಮಾಡಿದ್ದೀವಿ. ನಾವೆಲ್ಲ ಬಹಳ ಕಾತುರದಿಂದ ನಮ್ಮೆಲ್ಲ ಮಕ್ಕಳ ಪಾಲನಾ ಸಂಸ್ಥೆಗಳ ಮಕ್ಕಳಿಗೂ ಕೂಡ ಈ ಫಿಲಮ್ ಅನ್ನ ತೋರಿಸಿದ್ದೀವಿ. ಇವತ್ತು ನಾವೇ ಕೂಡ ಪ್ರೀಮಿಯರ್ ಶೋಗೆ ಖುದ್ದಾಗಿ ನಾವು ಕೂಡ ಬಂದು ನೋಡಿ ಮೇಡಮ್ ಅವ್ರಿಗೆ ಶುಭವನ್ನು ಕೋರಿದ್ದೀವಿ.
Thank you Asha ma'am, thank you.
ಶುಭವಾಗಲಿ madam.